ಮುಖ ಪತ್ರಕರ್ತೆ ಅಂತ ಗುರುತಿಸಿ ಪ್ರಶಸ್ತಿ ಕೊಟ್ಟಿರೋದು, ಮತ್ತು ಇಂಥದ್ದೊಂದು ವೇದಿಕೆ ಮೇಲೆ Mavalli Shankar sir, GN Mohan sir, BM Aneep sir ಅಂತವ್ರ ಜೊತೆ ಕೂತ್ಕೊಂಡು ನಾನು ಪ್ರಶಸ್ತಿ ಸ್ವೀಕರಿಸಿರೋದು ಅತ್ಯಂತ ಸಂತಸದ ಕ್ಷಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಷ್ಟು ವರ್ಷಗಳಲ್ಲಿ ಯಾವುದೇ ಪ್ರಶಸ್ತಿ, ಯಾವುದೇ ಕಾರ್ಯಕ್ರಮ, ಯಾವುದೇ ಪ್ರೋಗ್ರಾಮ್ಗೆ ನನ್ನ ತಾಯಿನ ಕರ್ಕೊಂಡ್ಬರ್ತಿರ್ಲಿಲ್ಲ ನಾನು. ಇವತ್ತು ಈ ವೇದಿಕೆಯಲ್ಲಿ ಅಮ್ಮ ನೋಡಬೇಕು ಅಂತ ಮನೆಯವ್ರನ್ನೆಲ್ಲ ಕರ್ಕೊಂಬಂದೆ. ಅಂಥದ್ದೊಂದು ಸಂತಸವನ್ನು ನೀಡಿದಂಥ ಸಂಘಟನೆಗೆ ಮತ್ತು ನನ್ನ ಗುರುತಿಸಿ ಕೊಟ್ಟಂಥ ಸಂಘಟನೆಗೆ ಧನ್ಯವಾದ ಹೇಳ್ತೀನಿ. ಮಾಧ್ಯಮದ ಬಗ್ಗೆ ಮಾತಾಡ್ತಾ ನಾವು ತುಂಬ ಉಳುಕುಗಳನ್ನ ಮುಚ್ಚಿಟ್ಕೊಬೇಕಾಗುತ್ತೆ. ಯಾಕಂದರೆ ಹೊಟ್ಟೆಪಾಡು ನಡಿಬೇಕಾಗುತ್ತೆ ಅನ್ನೋದೇ ತುಂಬ ಪತ್ರಕರ್ತರ ಏನೋ ಒಂದು ನೋವಾಗಿರುತ್ತೆ. ಈವರೆಗೆ ನಾನು 10 ವರ್ಷ, 2014ರಿಂದ 10 ವರ್ಷ ಕೆಲಸ ಮಾಡಿದ್ದೀನಿ. ಕರ್ನಾಟಕದ ಮೇನ್ ಸ್ಟ್ರೀಮ್ ಮಾಧ್ಯಮಗಳು TV9 ಸೇರಿದಂಗೆ, ಸುವರ್ಣ ಸೇರಿದಂಗೆ, ಮತ್ತು ತುಂಬ ಜನಪರ ಅಂತ ಹೇಳ್ಕೊಳ್ಳುವಂಥ ಮಾಧ್ಯಮಗಳಲ್ಲಿ ಕೂಡ ಕೆಲಸ ಮಾಡಿದ್ದೀನಿ. ಪ್ರತಿದಿನ ನಮ್ಮನ್ನು ನಾವು ಅಂದರೆ ಏನು, ನಾವು ಒಂದು ಹಿಂದುಳಿದ ವರ್ಗಗಳಿಂದ ಬರ್ತೀವಿ, ಹಳ್ಳಿಗಳಿಂದ ಬರ್ತೀವಿ, ಆಗಷ್ಟೇ ಕಲಿತು ನಾವು ಹೊಸ್ದಾಗಿ ಅಕ್ಷರಗಳನ್ನ ಕಲಿತು ಬಂದವರು. ಆದರೆ ನಮಗೆ ಪ್ರತಿದಿನ ಎಲ್ಲರ ಥರ ಆರಾಮಾಗಿ ಕೆಲಸ ಮಾಡೋದು 10 ವರ್ಷ ಆದಮೇಲೂ ಕೂಡ ಸಾಧ್ಯ ಆಗೋದೇ ಇಲ್ಲ. ಯಾಕಂದರೆ ನಮ್ಮ ಹಿನ್ನೆಲೆಯಿಂದ ಅವರು ಪ್ರತಿದಿನ ನಮ್ಮನ್ನು ನಾವು ಪ್ರೂವ್ ಮಾಡ್ಕೊಬೇಕಾಗಿರುತ್ತೆ. ನಾವು ಅವ್ರಿಗಿಂತ 100 ಪಟ್ಟು ಕೆಲಸ ಚೆನ್ನಾಗಿ ಮಾಡ್ತೀವಿ ಅಂತ ಗೊತ್ತಿದ್ದಾಗ ಕೂಡ ನಮ್ಮನ್ನು ಅವರು ನೋಡೋ ದೃಷ್ಟಿ ಭಾಷೆಯಿಂದ ಇರ್ಬೋದು, ಬಟ್ಟೆಯಿಂದ ಇರ್ಬೋದು, ಅಥವಾ ಜಾತಿಯಿಂದ ಇರ್ಬೋದು. ತುಂಬ ಜನಕ್ಕೆ ನಾನು ಇವತ್ತು SC ಅನ್ನೋದು ಗೊತ್ತೇ ಇಲ್ಲ. ಮೇನ್ ಸ್ಟ್ರೀಮ್ ಮೀಡಿಯಾಗಳಲ್ಲಿ ಆ ಥರದೊಂದು ಪದ ಇದೆ ಅನ್ನೋದನ್ನೇ ಎದುರ್ಕೊಂತಾರೆ ಪತ್ರಕರ್ತರು. ಆ TV9, Suvarna news ಇಂಥ ಕಡೆಗಳಲ್ಲಿ ಅವರು ನೀವು ಯಾವ ಜಾತಿ ಅಂತ ಕೇಳೋಕ್ಕಿಂತ ಮುಂಚೆ ನಿಮ್ಮನ್ನು ನೋಡಿದ್ರೆ ಗೊತ್ತಾಗುತ್ತೆ ಬಿಡ್ರಿ, ನೀವು ನಮ್ಮವರೇ ಗೌಡ್ರು ಅಂತ ಹೇಳ್ತಾರೆ. ನನಗೆ ತುಂಬ ಸತಿ ಐಡೆಂಟಿಟಿ ನಾವು ಮುಚ್ಚಿಟ್ಟು ಕೆಲಸ ಮಾಡಬೇಕಾಗತ್ತೆ. ಅಲ್ಲಿ ಯಾರಿಗೂ ನಾವು ಏನು ಕೆಲಸ ಮಾಡ್ತಿದ್ದೀವಿ ಅಂತ ಹೇಳೋದ್ಕಿಂತ ಮುಖ್ಯವಾಗಿ ತುಂಬ ಮಾಧ್ಯಮಗಳಲ್ಲಿ ಉನ್ನತ ಮಟ್ಟದಲ್ಲಿ ಕೂತಿರೋ ಆ ಜಾಗಗಳಲ್ಲಿ ಗಿಟ್ಟಿಸ್ಕೊಂಡಿರೋ ಎಲ್ಲರನ್ನೂ ನೋಡಿದರೆ ಅವರು ಕೆಲಸ ಬರುತ್ತೆ, ಅವ್ರಿಗೆ ಕ್ರಿಯೇಟಿವಿಟಿ ಇದೆ, ಅವರು ಬುದ್ಧಿವಂತರು ಏನೂ ಆಗಿರಲ್ಲ. ಅವ್ರಿಗೆ ಜಾತಿ ಹಿನ್ನೆಲೆ ಇದೆ, ಅವ್ರು ನೋಡೋಕೆ ಬಿಳ್ಗಿದ್ದಾರೆ, ಆ ಹಿನ್ನೆಲೆಯಿಂದನೇ ಅಲ್ಲಿ ಕೂತಿರೋರು ತುಂಬ ಜನ ಇರ್ತಾರೆ. ನಮ್ಮಂಥವ್ರಿಗೆ ಅಲ್ಲಿ ಜಾಗನೇ ಸಿಗಲ್ಲ. 10 ವರ್ಷ ಕೆಲಸ ಮಾಡಿದ್ರು ಬೇಸಿಕ್ ಸ್ಯಾಲ್ರಿಗೋಸ್ಕರ ನಾವು ಒದ್ದಾಡ್ತಿರ್ತೀವಿ. ನಮ್ಮ ಐಡೆಂಟಿಟಿ ಅವ್ರಿಗೆ ಹೊರಗಡೆ ಮುಖ ತೋರ್ಸೋಕೆ ಬೇಕಾಗಿರುತ್ತೆ. ಬಟ್ ನಮ್ಮ ಸಂಬಳದಲ್ಲೋ ಅಥವಾ ನಮ್ಮ ಕೆಲಸದಲ್ಲೋ ನಮಗೊಂದು ಉನ್ನತ ಸ್ಥಾನ ಕೊಡೋಕ್ಕೆ ಎಂಥ ಎಂಥ ದೊಡ್ಡವರಾದರೂ ನಾವು ಜೀವಪರ, ನಾವು ಜನಪರ ಅಂತ ಹೇಳ್ಕೊಳ್ಳೋರು ಕೂಡ ಒಂದು ಅವಕಾಶ ಕೊಡಬೇಕಾಗಿ ಬಂದಾಗ ಆ ಎಲ್ಲ ಅರ್ಹತೆ ನಮಗಿದ್ದಾಗೂ ಕೂಡ ನಮ್ಮ ತಲೆ ಮೇಲೆ ಇನ್ಯಾರೋ ಒಬ್ಬರನ್ನ ದೊಡ್ಡ ಜಾತಿಯವ್ರನ್ನ ತಗೊಂಬಂದು ಕುಂಡ್ರಿಸ್ತಾರೆ. ಅವ್ರಿಗೆ ನಾವು ಕೆಲಸ ಕಲಿಸ್ಬೇಕಿರುತ್ತೆ, ಬಟ್ ಅವ್ರ ಕೈ ಕೆಳಗಡೆ ನಾವು ಕೆಲಸ ಮಾಡಬೇಕಾಗಿರುತ್ತೆ. ಎಷ್ಟೆಲ್ಲ ನೋವು ಇಟ್ಕೊಂಡು ನಾವು ಕೆಲಸ ಮಾಡ್ತಿರ್ತೀವಿ, ಬಟ್ ನಾವು ಐಡೆಂಟಿಟಿ ಹೇಳ್ಕೊಳ್ಳೋಗಿರಲ್ಲ. ಯಾಕಂದರೆ ಮತ್ತೆ ನಾವು ಅವ್ರ ಹತ್ರನೇ ಕೆಲಸ ಕೇಳ್ಕೊಂಡು ಹೋಗ್ಬೇಕು. ಇವತ್ತು SC ST ಪತ್ರಕರ್ತರ ಸಂಘಟನೆ ಒಂದು, ಸಂಪಾದಕರ ಸಂಘಟನೆ ಒಂದು ಇಂಥದ್ದೊಂದು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದೆ. ಇವ್ರ ಗಮನದಲ್ಲಿ ಇಟ್ಕೊಂಡು ಏನು ಕೆಲಸ ಮಾಡಬೇಕಾಗಿದೆ ಅಂದರೆ, ಈ ಕ್ಷೇತ್ರಕ್ಕೆ ಬರೋ ಹೊಸ ತಲೆಮಾರಿಗೆ ಆ ಕ್ಷೇತ್ರಗಳಲ್ಲಾಗೋ ಅನ್ಯಾಯಗಳನ್ನ ಪ್ರಶ್ನಿಸೋ. ಮತ್ತೇನಾಗುತ್ತೆ ಅಂದರೆ, ಎಷ್ಟು ವ್ಯವಸ್ಥಿತವಾಗಿ ತುಳಿತಾರೆ ಅಂದರೆ, ಇಂಗ್ಲೀಷ್ ಕಾರಣಕ್ಕೋ ಅಲ್ಲ, ಅಗತ್ಯ ಇರಲ್ಲ, ಅದು ನಾವು ಮಾಡೋ ಕೆಲಸಕ್ಕೆ ಅಗತ್ಯನೇ ಇರೋಂಥ ಕಾರಣಗಳನ್ನ ಕೊಡ್ತಾರೆ. ಮಲ್ಟಿಪಲ್ ಟಾಸ್ಕ್ ಅಂತ ನಾವು ಯಾವುದನ್ನು ಇದು ನಾನು ಮಾಡಲ್ಲ, ಇದು ನನ್ನ ಹೊರತಾದದ್ದಂತ ಇಟ್ಕೊಂಡು ನಾವು ಬೇರೆ ಎಷ್ಟೇ ಕೆಲಸ ನಾವು ಮಾಡೋ ಕೆಲಸದಲ್ಲಿ ನಾವು ಎಷ್ಟೇ ಪರ್ಫೆಕ್ಟ್ ಇದ್ರು ಇಲ್ಲ ಬಲ್ಲದ ಕಾರಣಗಳನ್ನ ಹೇಳ್ಕೊಂಡು ನಮ್ಮನ್ನು ಹೊರಗಿಡೋ ಕೆಲಸ ಮಾಡ್ತಾನೆ ಇರ್ತಾರೆ. ಅವರೆಲ್ಲ ತುಂಬ ದೊಡ್ಡ ದೊಡ್ಡವ್ರು ಇರ್ತಾರೆ. ಮತ್ತೆ ಅದನ್ನು ಹೇಗೆ ಹೇಳ್ಕೊಬೇಕಂತಾನೆ ಗೊತ್ತಾಗಲ್ಲ ನನಗೆ. ನಾನು ಹೇಳೋದು, ಹೊಸ ತಲೆಮಾರು ಯಾರು ಈ ಕ್ಷೇತ್ರಕ್ಕೆ ಬರ್ತಾರೆ, ಪತ್ರಿಕೋದ್ಯಮಕ್ಕೆ ಬರ್ತಾರೆ, ಅವರಿಗೆ ತಮ್ಮ ಜಾತಿ ಹೇಳ್ಕೊಳ್ಳೋಕೆ ಭಯ ಆಗಬಾರ್ದು. ಮತ್ತೆ ಅದು ಅಲ್ಲಿ ಸಾಮಾಜಿಕ ನ್ಯಾಯ ಮಾಧ್ಯಮ ಕ್ಷೇತ್ರದಲ್ಲಿ ನಿಜವಾಗ್ಲೂ ನಾನು 10 ವರ್ಷ ಮಾಧ್ಯಮ ಕ್ಷೇತ್ರದಲ್ಲಿ ಏನು ನೋಡಿದ್ದೀನಿ, ಯಾವ ಕ್ಷೇತ್ರದಲ್ಲಿ ಇಲ್ದಂಥ ಒಂದು ಸಾಮಾಜಿಕ ಅನ್ಯಾಯ, ಜಾತೀಯತೆ ಮಾಧ್ಯಮ ಕ್ಷೇತ್ರದಲ್ಲಿ ಇವತ್ತಿದೆ. ಇವತ್ತು ಯಾರು ಎಲ್ಲ ಮಾಧ್ಯಮಗಳನ್ನ ಹಿಡಿತದಲ್ಲಿ ಇಟ್ಕೊಂಡಿದ್ದಾರೆ ಅಂತ ನೀವು ಆ ಓನರ್ಗಳನ್ನ ನೋಡ್ಕೊಂಬಂದ್ರೆ ಗೊತ್ತಾಗುತ್ತೆ ಯಾರು ಹಿಡಿತದಲ್ಲಿ ಅದಿದೆ ಅಂತ. ಅಂಥವ್ರ ವಿರುದ್ಧ ನಾನು 10 ವರ್ಷ ನನ್ನ ವೃತ್ತಿ ಬದುಕಲ್ಲಿ ಸಮುದ್ರದ ವಿರುದ್ಧ ಈಜ್ಕೊಂಡೇ ಬಂದಿದ್ದೀವಿ. ತುಂಬ ಸುಸ್ತಾಗ್ಬಿಡ್ತೀವಿ, ನಗ್ತಾರೆ, ಮಾತಾಡಿಸ್ತಾರೆ, ನಮ್ಮವರು ಅಂತ ಹೆಗ್ಲ ಮೇಲೆ ಕೈ ಹಾಕೊಂಡು ಹೇಳ್ತಾರೆ. ಆದರೆ ಅದೇ ನಾವು ನಮ್ಮ ಕೆಲಸ ನಾವು 100% ಕೊಟ್ಟಾಗ ಕೂಡ ಅವರು ಯಾವುದೋ ಒಂದು ಅವಕಾಶದಿಂದ ನಮ್ಮನ್ನು ಹೊರಗಡೆ ಇಡ್ತಾರೆ. ಅವ್ರು ಕೊಡೋ ಕಾರಣಗಳು ತುಂಬ ಸಿಲ್ಲಿ ಅನಿಸುತ್ತೆ. ನಾವು ಬದುಕಬೇಕಾಗಿರುತ್ತೆ, ಸೊ ಮಾತಾಡೋಕ್ಕಾಗಲ್ಲ. ಇವತ್ತು ಇಂಥದ್ದೊಂದು ಕಾರ್ಯಕ್ರಮ ಮಾಡ್ತಿರೋವಂಥ ಸಂಘಟನೆ ಈ ಎಲ್ಲ ಮಾತುಗಳನ್ನ ನೆನಪಲ್ಲಿ ಇಟ್ಕೊಂಡು ಮುಂದಿನ ತಲೆಮಾರಿಗೆ ಆ ಥರ ಅನ್ಯಾಯಗಳನ್ನ ಆಗಬಾರ್ದು. ಸೊ ಅದಕ್ಕೋಸ್ಕರ ಹೊಸ ಇದನ್ನು ಸೃಷ್ಟಿಸಬೇಕು ಅಂತ ನಾನು ಅನ್ಕೋತೀನಿ. ಮತ್ತು ಏನು ಹೇಳ್ತೀವಿ ನಾವು, ತುಂಬ ಸರ್ತಿ ನಾವೆಲ್ಲರ ಜೊತೆ ಕುತ್ಕೊಂಡು ನಕ್ಕಿ ಮಾತಾಡಿ ವಾಪಸ್ ಹೋಗ್ತೀವಿ. ನಮ್ಮ ಸುತ್ತಮುತ್ತ ಯಾರು ಇರ್ತಾರೆ, ನಾವು ಯಾರಿಗೂ ಅವಕಾಶ ಕೊಡ್ತೀವಿ ಅನ್ನೋದನ್ನ ದೊಡ್ಡ ದೊಡ್ಡ ಜಾಗದಲ್ಲಿರೋರು ನೋಡ್ಕೊಬೇಕಾಗತ್ತೆ. ಇಂಥದ್ದೊಂದು ಕಾರ್ಯಕ್ರಮ ಮಾಡಿ ಮತ್ತು ಅಂಬೇಡ್ಕರ್ ಹೆಸರಲ್ಲಿ, ಬಸವಲಿಂಗಪ್ಪ ಸರ್ ಹೆಸರಲ್ಲಿ ದತ್ತಿ ಪ್ರಶಸ್ತಿ ಕೊಟ್ಟು ನಮ್ಮಂಥವ್ರಿಗೆ ಒಂದು ಸ್ಫೂರ್ತಿ, ಮತ್ತು ಇಲ್ಲ ನಾವಿದ್ದೀವಿ, ನಾವು ಈ ಕ್ಷೇತ್ರದಲ್ಲಿ ನಮ್ಮದು ನಾವು ಕೂಡ ತಳ ಊರಿದ್ದೀವಿ, ತಳ ಊರಬೇಕು ಅಂತ ಯಾವಾಗ SC ST ಸಂಘಟನೆಗಳು ಮತ್ತು SC ST ಹಿನ್ನೆಲೆಯಿಂದ ಬಂದಂಥವ್ರು ಮತ್ತು ಆ ಜನಪರವಾಗಿ ಕೆಲಸ ಮಾಡೋರು ಯಾವ ಕ್ಷೇತ್ರದಲ್ಲಿ ಹೆಚ್ಚಿರುತ್ತೋ ಅಲ್ಲಿ ಮಾತ್ರ ಸಾಮಾಜಿಕ ನ್ಯಾಯ ಇರುತ್ತೆ. ಆ ಸೂಕ್ಷ್ಮವಾಗಿ ನೋಡುವಂಥ ಕಣ್ಣುಗಳು ಅಲ್ಲಿ ಕೆಲಸ ಮಾಡುತ್ತೆ ಅಂತ ಹೇಳ್ತೀನಿ. ಇಂಥದ್ದೊಂದು ಕಾರ್ಯಕ್ರಮದಲ್ಲಿ ನನ್ನ ಕರೆದು ಬಿ ಬಸವಲಿಂಗಪ್ಪ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ಮಾಡಿದಂಥ ಮಹಾನ್ ವ್ಯಕ್ತಿ ಹೆಸರಲ್ಲಿ ಪ್ರಶಸ್ತಿ ಕೊಟ್ಟಿರೋದು ನನ್ನ ಅದೃಷ್ಟ ಅನ್ಕೋತೀನಿ. ಎಲ್ಲರಿಗೆ ತುಂಬ ಹೃದಯದ ಧನ್ಯವಾದಗಳು. Thank you. Jai Bhim.
Manjula ಹುಲಿಕುಂಟೆಯವರು ಎಲ್ಲರೂ ಒಪ್ಪತಕ್ಕಂಥ ಅಭಿಪ್ರಾಯವನ್ನೇ ಮಂಡಿಸಿದ್ದಾರೆ.